ಹೇಳ್ ಹೇಳ್ರಿ. ಹಾಂ,
ಅಣ್ಣ, ಇವಾಗ ಅದೇ ಇದು Darshan ಅವ್ರ ಹತ್ರ ಹೋಗಿ ಹೋರಿ ತಂದ್ರೆ ಅನ್ನೋದು ಒಂದು ವಿವಾದ ಉಟ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೊಂದು ಸಣ್ಣದಾಗಿ ಕ್ಲಾರಿಟಿ ಕೊಡೋದಾದ್ರೆ.
ಇಲ್ಲ, ಅದಕ್ಕೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ನಾನು ಹೇಳಿದ್ದು ಏನಂತಂದರೆ, Darshan ಸರ್ ಅವರ ಫಾರ್ಮಲ್ಲಿ ಇದ್ದಿದ್ದು ಹೋರಿಗಳನ್ನ ನಾನು ತಗೊಂಡಿದ್ದೀನಿ ಅಂತ ನಾನು ಹೇಳಿದ್ದು. ಹಂಡ್ರೆಡ್ ಪರ್ಸೆಂಟ್ ಅದು ನಿಜಾನೇ. Darshan ಸರ್ ಅವ್ರ ಫಾ ಫಾರ್ಮಲ್ಲಿ ಇದ್ದಿದ್ದು ಹೋರಿಗಳನ್ನೇ ನಾನು ತಗೊಂಡಿದ್ದು. ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ನಿಮಗೆ ನಾಳೆ ಸಿಗುತ್ತೆ. ನಾಳೆ ಯಾವಾಗ? ಶುಕ್ರವಾರ ಅಂದರೆ ಹತ್ತನೇ ತಾರೀಕು ನೈಟು ನಿಮಗೆ ಕ್ಲಾರಿಟಿ ಸಿಗುತ್ತೆ, ಇಲ್ಲ ಹನ್ನೊಂದನೇ ತಾರೀಕು ನೈಟು.
ಆಮೇಲೆ ಇದು ಅಣ್ಣ, ಎಷ್ಟು ಜೊತೆ ಹೋರಿ ಕಟ್ತಾ ಇದ್ದೀರಾ ಇಲ್ಲಿ?
ಅಣ್ಣ, ಈಗ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಜೋಡಿ ಎತ್ತು ನಾವು ಸಪ್ಳಮ್ನಲ್ಲಿ ಮಾಡ್ತಾಯಿದ್ದೀವಿ. ಹೇಳ್ ಹೇಳ್ರಿ. ಹಾಂ,
ಅಣ್ಣ, ಇವಾಗ ಅದೇ ಇದು Darshan ಅವ್ರ ಹತ್ರ ಹೋಗಿ ಹೋರಿ ತಂದ್ರೆ ಅನ್ನೋದು ಒಂದು ವಿವಾದ ಉಟ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೊಂದು ಸಣ್ಣದಾಗಿ ಕ್ಲಾರಿಟಿ ಕೊಡೋದಾದ್ರೆ.
ಇಲ್ಲ, ಅದಕ್ಕೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ನಾನು ಹೇಳಿದ್ದು ಏನಂತಂದರೆ, Darshan ಸರ್ ಅವರ ಫಾರ್ಮಲ್ಲಿ ಇದ್ದಿದ್ದು ಹೋರಿಗಳನ್ನ ನಾನು ತಗೊಂಡಿದ್ದೀನಿ ಅಂತ ನಾನು ಹೇಳಿದ್ದು. ಹಂಡ್ರೆಡ್ ಪರ್ಸೆಂಟ್ ಅದು ನಿಜಾನೇ. Darshan ಸರ್ ಅವ್ರ ಫಾ ಫಾರ್ಮಲ್ಲಿ ಇದ್ದಿದ್ದು ಹೋರಿಗಳನ್ನೇ ನಾನು ತಗೊಂಡಿದ್ದು. ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ನಿಮಗೆ ನಾಳೆ ಸಿಗುತ್ತೆ. ನಾಳೆ ಯಾವಾಗ? ಶುಕ್ರವಾರ ಅಂದರೆ ಹತ್ತನೇ ತಾರೀಕು ನೈಟು ನಿಮಗೆ ಕ್ಲಾರಿಟಿ ಸಿಗುತ್ತೆ, ಇಲ್ಲ ಹನ್ನೊಂದನೇ ತಾರೀಕು ನೈಟು.
ಆಮೇಲೆ ಇದು ಅಣ್ಣ, ಎಷ್ಟು ಜೊತೆ ಹೋರಿ ಕಟ್ತಾ ಇದ್ದೀರಾ ಇಲ್ಲಿ?
ಅಣ್ಣ, ಈಗ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಜೋಡಿ ಎತ್ತು ನಾವು ಸಪ್ಳಮ್ನಲ್ಲಿ ಮಾಡ್ತಾಯಿದ್ದೀವಿ.